ಹುಟ್ಟುಹಬ್ಬದ ಸಂದರ್ಭದಲ್ಲಿ ರಾಜಕೀಯ ಪ್ರವೇಶಿಸುವ ಇಚ್ಛೆ ವ್ಯಕ್ತಪಡಿಸಿದ ಸಾಮಾಜಿಕ ಹೋರಾಟಗಾತಿ ಮಂಜುಳಾ ಮಹೇಶ್. ಕಾನೂನು ಮತ್ತು ಮಾನವ ಹಕ್ಕುಗಳ ಸಂರಕ್ಷಣಾ ವೇದಿಕೆ ರಾಜ್ಯ ಅಧ್ಯಕ್ಷರಾದ ಎಲ್ ಮಂಜುಳಾ ಮಹೇಶ್ ರವರು ತಮ್ಮ ಹುಟ್ಟುಹಬ್ಬವನ್ನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಚಿಕ್ಕಬಾಣಾವರದ ತಮ್ಮ ಕಚೇರಿಯಲ್ಲಿ ಆಚರಿಸಿಕೊಂಡರು. ಈ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಹಲವಾರು ಸಂಘಟನೆಗಳ ಮುಖಂಡರುಗಳು ಬಂದು ಮಂಜುಳಾ ಮಹೇಶ್ ರವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಿ ಸನ್ಮಾನಿಸಿದರು. ಇದೇ ವೇಳೆ ಸುದ್ದಿಗಾರರೊಂದಿಗೆ ಮಾತನಾಡಿದ ಮಂಜುಳಾ ಮಹೇಶ್ ರವರು, ಹುಟ್ಟುಹಬ್ಬವು ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಲಿದ್ದು, ಈ ಹುಟ್ಟುಹಬ್ಬದ ಆಚರಣೆಯ ಮೂಲಕ ರಾಜಕೀಯ ಪ್ರವೇಶಿಸುವ ನಿರ್ಧಾರವನ್ನ ಕೈಗೊಂಡಿದ್ದು, ದಲಿತ ವರ್ಗದ ಜನರು ಅತಿ ಹೆಚ್ಚು ಹೋರಾಟಗಳಲ್ಲಿ ತೊಡಗಿದ್ದು ಅಧಿಕಾರದಿಂದ ವಂಚಿತರಾಗಿದ್ದಾರೆ. ಈ ನಿಲುವನ್ನ ಇಟ್ಟುಕೊಂಡು ಹೋರಾಟ ಹೊರತುಪಡಿಸಿ ರಾಜಕೀಯವಾಗಿ ಅಧಿಕಾರ ಪಡೆದುಕೊಂಡು ನನ್ನ ಸಮುದಾಯದ ಜನಗಳಿಗೆ ಒಳ್ಳೆಯದನ್ನ ಮಾಡುವ ಉದ್ದೇಶದಿಂದ ನಿರ್ಧಾರವನ್ನ ಕೈಗೊಂಡಿದ್ದೇನೆ ಎಂದರು. ಹುಟ್ಟುಹಬ್ಬದ ಕಾರ್ಯಕ್ರಮದಲ್ಲಿ ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಉಪಾಧ್ಯಕ್ಷ ABB Manjunath, human rights committee ರಾಜ್ಯಾಧ್ಯಕ್ಷ ಬಿಎಂ ಚಿಕ್ಕಣ್ಣ, ಕಾಂಗ್ರೆಸ್ ಮುಖಂಡರಾದ ಸಲೀಂ, ವಿಶ್ವರತ್ನ ಅಂಬೇಡ್ಕರ್ ಸೇನೆಯ ರಾಜ್ಯಾಧ್ಯಕ್ಷ ಪ್ರಕಾಶ್ ಮೂರ್ತಿ, ಉಪಾಧ್ಯಕ್ಷರಾದ ಧ್ರುವ, ನವಕರ್ನಾಟಕ ಕಾರ್ಮಿಕ ಮಹಾಸಭಾ ಚಂದನ್ ಗೌಡ, ಹ್ಯೂಮನ್ ರೈಟ್ಸ್ ಕಮಿಟಿಯ ಮಂಜುನಾಥ್, ಮುಖಂಡರಾದ ರವಿ, ಅವಿನಾಶ್, ಸುಶೀಲಮ್ಮ ಹಾಗೂ ಇನ್ನು ಅನೇಕರು ಉಪಸ್ಥಿತರಿದ್ದರು. Hanumantharaju, NKS TV4 news, Bengaluru.
ಹೇಳಿ ಮೇಡಮ್.
ಈ 2024ನೇ ಇಸ್ವಿಯ ಈ ಒಂದು ಹುಟ್ಟುಹಬ್ಬ ನನ್ನ ಜೀವನದ ದಿಕ್ಕನ್ನೇ ಬದಲಿಸುವ ಹಂತದಲ್ಲಿದೆ. ಈ ಒಂದು ಹುಟ್ಟುಹಬ್ಬದ ಆಚರಣೆ ಮೂಲಕ ನಾನು ರಾಜಕೀಯ ಒಂದು ಪ್ರವೇಶವನ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಇಲ್ಲಿ ನಮ್ಮ ಸಮುದಾಯದ ಜನಗಳು ಅಂದ್ರೆ ದಲಿತರು ಅತಿ ಹೆಚ್ಚು ಬರೀ ಹೋರಾಟಗಳಲ್ಲೇ ತೊಡಗಿಸ್ಕೊಂಡು ಅಧಿಕಾರವನ್ನ ಪಡ್ಕೊಳ್ಳೋದ್ರಲ್ಲಿ ಹಿಂದೆ ಉಳಿದಿದ್ದಾರೆ. ಸೊ ಈ ಒಂದು ಹೋರಾಟದ ನಿಲುವನ್ನ ಇಟ್ಕೊಂಡು ಈ ಒಂದು ಏನು ಜನಮನ್ನಣೆ ಏನಿದೆ, ಈ ಜನಮನ್ನಣೆಯನ್ನ ಹೋರಾಟವನ್ನ ಹೊರತುಪಡಿಸಿ ರಾಜಕೀಯವಾಗಿ ಒಂದು ಅಧಿಕಾರವನ್ನ ಪಡೆದು ನನ್ನ ಸಮುದಾಯಕ್ಕೆ, ನನ್ನ ಜನಗಳಿಗೆ, ನನ್ನ ನಂಬಿದವರಿಗೆ, ನನಗೆ ನಾನು ಸಮಾಜ ಸೇವೆಯನ್ನ ಮಾಡ್ತೀನಿ ಅಂತ ನನ್ನನ್ನು ಒಂದು ಗುರುತಿಸಿ ಈ ಮಟ್ಟಕ್ಕೆ ಬೆಳೆಸಿದ ನನ್ನ ಜನಗಳಿಗೆ ನಾನು ಏನಾದ್ರೂ ಮಾಡಬೇಕು. ಮತ್ತೆ ನಾನು ಅನ್ನ ತಿಂದು ಇಲ್ಲಿ ಬೆಳೆದು ಹುಟ್ಟಿ ಈ ಒಂದು ಕರ್ನಾಟಕಕ್ಕೆ, ಕರುನಾಡಿಗೆ ಏನಾದ್ರೂ ಒಂದು ಕೊಡುಗೆಯನ್ನ ಕೊಟ್ಟು ನಾನು ನನ್ನ ಒಂದು ಆಯುಷನ್ನ ಮುಗಿಸ್ಕೋಬೇಕು ಅಂತ ನಾನು ಈ ಮೂಲಕ ಈ ಸಂದರ್ಭದಲ್ಲಿ ಇಲ್ಲಿ ನೆರೆದಿರ್ತಕ್ಕಂಥ ಪ್ರತಿಯೊಬ್ಬ ಎಲ್ಲಾ ಸ್ನೇಹಿತರಿಗೂ, ಬಂಧು ಮಿತ್ರರಿಗೂ, ಎಲ್ಲ ಆತ್ಮೀಯರಿಗೂ ನಾನು ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಒಂದು ಹೋರಾಟದ ಜೀವನದಲ್ಲಿ ಏನೊಂದು 6-7 ವರ್ಷಗಳಿಂದ ನನ್ನನ್ನ ನಿಮ್ಮ ಮನೆ ಮಗಳನ್ನಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ನನ್ನ ಒಳ್ಳೇದು ಕೆಟ್ಟದ್ದು ಎಲ್ಲದ್ರ ಜೊತೆ ಸಹಕರಿಸಿ ಕೈ ಜೋಡಿಸಿದ್ದೀರ ನನಗೆ. ಇನ್ನು ಮುಂದೆ ಒಂದು ರಾಜಕೀಯವಾಗಿ ನನ್ನನ್ನ ಬೆಳೆಸ್ತಾ ನನ್ನ ಒಂದು ಸರಿ ತಪ್ಪುಗಳನ್ನ ತಿದ್ದುತ್ತಾ, ನನಗೆ ಒಳ್ಳೇದು ಕೆಟ್ಟದನ್ನ ಹೇಳ್ಕೊಡ್ತಾ ನನ್ನನ್ನ ಒಳ್ಳೆ ಮಟ್ಟಕ್ಕೆ ತಗೊಂಡು ಹೋಗ್ಬೇಕು. ಮತ್ತೆ ನನಗೊಂದು ಅಧಿಕಾರವನ್ನ ಕೊಡಬೇಕು. ನನಗೆ ಅಧಿಕಾರ ಸಿಕ್ಕಿದ ಮೇಲೆ ನಾನು ಇನ್ನಷ್ಟು ಬದಲಾವಣೆಗಳನ್ನ ತರಬಲ್ಲೆ, ಇನ್ನೊಂದಷ್ಟು ನಿಮ್ಗೋಸ್ಕರ ಹೋರಾಟಗಳನ್ನ ಮಾಡಬಲ್ಲೆ, ನಿಮ್ಗೋಸ್ಕರ ನಾನು ಪಾರ್ಲಿಮೆಂಟ್ನಲ್ಲಿ ದನಿ ಎತ್ತಬಲ್ಲೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಿಲುವು ನನಗಿಲ್ಲ. ನನಗೆ ಯಾರು ಒಂದು ಒಳ್ಳೆ ಸಹೃದಯಗಳಾಗಿ ನನಗೆ ಕರೆದು ಒಂದು ನನ್ನ ಒಂದು ಹೋರಾಟವನ್ನ, ನನ್ನ ಒಂದು ಒಳ್ಳೆಯ ಕೆಲಸಗಳನ್ನ ಗುರುತಿಸಿ ನನಗೆ ಯಾರು ಕೈ ಹಿಡಿದು ಮೇಲೆತ್ತುತ್ತಾರೆ ಆ ಒಂದು ಪಕ್ಷಕ್ಕೆ ನಾನು ಹೋಗ್ಲಿಕ್ಕೆ ಸಿದ್ಧವಾಗಿದ್ದೀನಿ. ನನ್ನ ಒಂದು ಮನಸ್ಸಿನಲ್ಲಿ ನನಗೊಂದು ಆಕಾಂಕ್ಷೆಗಳಿದೆ. ಆ ಒಂದು ಪಕ್ಷದ ನಿಲುವು ನನಗೆ, ಬೆಂಬಲ ನನಗೆ ಸಿಕ್ಕಿದ್ರೆ ನನಗೆ ಒಳ್ಳೇದು. ಮುಂದಿನ ದಿನಗಳಲ್ಲಿ ಆ ವಿಚಾರವಾಗಿ ಮಾತಾಡ್ತೀನಿ. ಮುಂದಿನ ಹೋರಾಟಗಳು ನಡೀತಾನೆ ಇರುತ್ತೆ, ಇದ್ದೇ ಇದೆ. ಆದ್ರೆ ಹೋರಾಟಗಳನ್ನ ಹೊರತುಪಡಿಸಿ ಅಧಿಕಾರವನ್ನ ತಗೊಂಡು ರಾಜಕೀಯವಾಗಿ ಬೆಳಿಬೇಕು ಅಂತ ಅನ್ಕೊಂಡಿದ್ದೀನಿ ಇನ್ ಮುಂದೆ. ಈ ದಿನ ಕಚೇರಿಗೆ ಬಂದು, ಮನೆಗೆ ಬಂದು ನನ್ನ ಹುಟ್ಟುಹಬ್ಬಕ್ಕೆ ಶುಭ ಕೋರಿ ಹಾರೈಸಿ ಇಂದು ನನ್ನ ಬೆಂಬಲವಾಗಿ ನಿಂತು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ, ಬಂಧು ಮಿತ್ರರಿಗೆ ತುಂಬು ಹೃದಯದ ಧನ್ಯವಾದಗಳನ್ನ ಈ ಮೂಲಕ ಹೇಳ್ತಿದ್ದೀನಿ.
ನಮಸ್ತೆ, ನಾನು ಡಾಕ್ಟರ್ KP Mahesh Patel ಅಂತ, ಕಾನೂನು ಮತ್ತು ಮಾನವ ಹಕ್ಕುಗಳ ಸಂರಕ್ಷಣಾ ವೇದಿಕೆಯ ಸಂಸ್ಥಾಪಕ ಅಧ್ಯಕ್ಷ. ಹಾಗೆ ನನ್ನ ಮಡದಿ ಇವತ್ತು ಮಂಜುಳಾ ಮಹೇಶ್ ಅವರು 4-5 ವರ್ಷಗಳ ಹಿಂದೆ ಏನು ಹೋರಾಟನ ಮಾಡ್ಕೊಂಡು ಬರ್ತಾ ಇದ್ರು, ಈ ವರ್ಷದಿಂದ ಒಂದು ಹೊಸ ತಿರುವನ್ನ ತಗೊಳ್ಳೋದಿಕ್ಕೆ, ಒಂದು ರಾಜಕೀಯವಾಗಿ ಒಂದು ಮುಂದಿನ ದಿನಗಳನ್ನ ಹೋಗೋದಿಕ್ಕೆ ಈ ಒಂದು ಹುಟ್ಟುಹಬ್ಬದ ಆಚರಣೆ ಮಾಡಿದ್ದೀವಿ. ಇವತ್ತಿನ ದಿನದಿಂದ ನನ್ನ ಮಡದಿ ಮತ್ತು ನನ್ನ ಹೋರಾಟದಲ್ಲಿ ಬೆನ್ನೆಲುಬಾಗಿ ನಿಂತಿರೋ ನನ್ನ ಪ್ರೀತಿಯ ನನ್ನ ಜೀವಕ್ಕೆ ಈ ದಿನ ನಾನು ಇನ್ನೂ ಒಂದು 100 ವರ್ಷ ಆಯಸ್ಸು ಕೊಡಲಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಮ್ಮ ಕಚೇರಿಗೆ ಬಂದು ಎಲ್ಲ ಸ್ನೇಹಿತರು ಮತ್ತು ರಾಜ್ಯಾಧ್ಯಕ್ಷರುಗಳು ಮತ್ತು ಎಲ್ಲ ನಮ್ಮ ಹಿತೈಷಿಗಳು ಏನು ಬಂದಿದ್ದಾರೆ ಅವ್ರಿಗೆಲ್ರಿಗೂ ಈ ಮೂಲಕ ನಾನು ಹೃದಯಪೂರ್ವಕ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ ಸರ್. Thank you.